ಹಳೇದಾಗಿರುವಂತಹ ಮನೆ, ಬಿರುಕು ಬಿಟ್ಟಿರುವಂತಹ ಗೋಡೆಗಳು, ಸೋರ್ತಾ ಇರುವಂತಹ ಹಂಚುಗಳು, ಇದೆಲ್ಲ ಕಷ್ಟ ಜೀವನವನ್ನ ಅನುಭವಿಸಿರುವಂತಹ ಪ್ರೇಮ ಅವರು ಒಂದು ಹೊಸ ಜೀವನ, ಹೊಸ ಮನೆಯನ್ನ ಕಟ್ಕೋಬೇಕು ಅಂತ ತುಂಬಾನೇ ಆಸೆ ಪಟ್ಟಿದ್ರು. ಆದ್ರೆ you ಪ್ಲಸ್ನ ಇಂಪ್ಯಾಕ್ಟ್ನಿಂದಾಗಿ ಆ ಹೊಸ ಜೀವನ ಅವರಿಗೆ ಲಭಿಸಿದೆ ಅಂತಲೇ ಹೇಳ್ಬೋದು. ಇವಾಗ ಅವರೊಂದು ಬಾಡಿಗೆ ಮನೆಗೆ ಶಿಫ್ಟ್ ಆಗಿದ್ದಾರೆ. ಒಂದು ಚೆನ್ನಾಗಿರುವಂತಹ ಜೀವನವನ್ನ ಕಂಡ್ಕೊಳ್ಳುವಂತಹ ಕನಸನ್ನ ಕೂಡ ಕಂಡಿದ್ದಾರೆ. ಆ ಕನಸು ನನಸಾಗೋದಿಕ್ಕೆ ಕಾರಣ ಅವರ ಈ ಮನೆ ಅಂತಾನೆ ಹೇಳ್ಬೋದು. ಆ ಮನೆಯನ್ನ ನಾವೀಗ ನೋಡ್ಕೊಂಡ್ ಬರೋಣ ಬನ್ನಿ. ಪ್ರೇಮಕ್ಕನ ದುಃಖದ ಕಣ್ಣೀರ್ದಾದೊಂಡು ಅವೆಕ್ ಇನಿ ಒಂಜಿ ಸುಖತ್ತ ಪನ್ನೀರ್ ತಿಕ್ಕಿನಂಚಿತ್ನ ದಿನ ಪನೊಲಿ. ಇನಿ ಬಾಡಿಗೆದ ಇಲ್ಲಗ್ ಬೈದೆರ್. ಅರ್ನ ಖುಷಿಕ್ ಏನ ಪನೊಲಿ, ಅರ್ನ ಖುಷಿ ಏತ್ ಆವೊಂದುಂಡು ಪಂದ್ ಆರ್ಡನೆ ಅನ್ಕೆ ಏನ್ರ ಗೊಲ್ಲೆ. ದಾಯೆ ಪನ್ನಗ ಆರ್ ಆತ್ ಖುಷಿಟುಲ್ಲೆರ್ ಇನಿ. ಅರ್ನ ಖುಷಿತ ದಿನ ಆರ್ಡನೆ ಕೇನ್ಗ ಆರ್ ಎಂಚ ಖುಷಿ ಮಲ್ತೊಂದುಲ್ಲೆರ್.
ಎಂಕ್ ಖುಷಿ ಪಂಡ ನಿಕ್ಲೆರ್ದ್ ಯಾನ್ ಖುಷಿ ಆಯಿನ ಖುಷಿ ಬತ್ತನ ಎಂಕ್. ಯಾನೊಂಜಿ ಇಲ್ಲಡ್ ಯಾನ್ ಕುಲ್ಲೆ ನಿಕ್ಲ್ನ ನಿಕ್ಲ್ ಕೊರ್ನ ಇಲ್ಲಡೆ ಎಂಕ್ ಖುಷಿ ಆಯಿನ ಪಂಡ ಮಸ್ತ್ ಖುಷಿ ಎಂಕ್. ಈ ಇಲ್ಲಗ್ ಬತ್ತುದು ನಿಕ್ಲು ಪೇರು ಪೂರ ಕೊರ್ದು ಎಂಕ್ ಸ್ವೀಟ್ ಪೂರ ಕೊರ್ದು ಎಂಕ್ ತಿನ್ಪುನ ಎಂಕ್ ಮಸ್ತ್ ಖುಷಿ. ಎಂಕ್ ದಿಂಜ ಖುಷಿ ಪಂಡ ಯಾನ ನೆಕ್ ದುಂಬು ಆತ್ ಖುಷಿ ಪಡೆತಿಜಿ. ಎಂಕ್ ಮಸ್ತ್ ಖುಷಿ ಎಂಕ್.
ಈತ್ ಪೊರ್ಲುದ ಇಲ್ಲಿತ್ತೆ ಈರ್ ಬತ್ತರ್, ಇರೆ ಖುಷಿ ಆವೊಂದುಂಡುಂದ್ಲ ಎಂಕ್ಲೊಟ್ಟು ಪಟ್ಟೊಂಡರ್. ಈ ರೀತಿ ಈತ್ ಪೊರ್ಲುದ ಇಲ್ಲ ಆವೊಡುಂದಾಂಡ ನೆಕ್ ಕಾರಣ ಏರ್? ನೆತ್ತ ಬಗ್ಗೆ ದಾದಾಂಡ ಪಂಡ್ರೆ ಇಷ್ಟ ಮನ್ಪುವರ?
ಇಷ್ಟ ಮಲ್ಪೆನ್ ಪಾತೆರಿಯರೆ. ujire ಜನಾರ್ದನ ದೇವಸ್ಥಾನದ ಒಂದು ಶರತ್ ಕೃಷ್ಣ ಅಣ್ಣೆರ್ ಪಾತೆರಿಯರೆ. ಆರ್ ಆರ್ ಎಂಕ್ಲೆಗ್ ಮಲ್ತುದು ಮಾತ ಕೊರ್ನ, ಪಾತೆರ್ದ್ ಮಾತ ಕೊರ್ನ. ಬೊಕ್ಕ ನಿಕ್ಲು ನಿಕ್ಲೆರ್ದ್ ಮಸ್ತ್ ಎಂಕ್ ಮಸ್ತ್ ಉಂದು ನಿಕ್ಲ್ನ ಉಂದೆನ್ ತೂದು, ಮೊಬೈಲ್ ಮಾತ ಅವೆನ್ ಮಾತ ತೂದು ಮಸ್ತ್ ಎಂಕ್ಲೆಗ್ ಮಸ್ತ್ ಉಪಕಾರ. ಶರತ್ ಅಣ್ಣೆರ್ ದೇವಸ್ಥಾನದ ಆರ್ ಇತ್ತೆ ಅತ್ತ್, ಇತ್ತೆ ಜೋಕ್ಲೆ ಪತ್ತಿ 20 ವರ್ಷ ಆಂಡ್. ಅಣ್ಣ ಒಂಜಿ ರಡ್ಡನೇ ಕ್ಲಾಸ್ ಒಂಜನೇ ಕ್ಲಾಸ್ ಇಪ್ಪುನಗನೆ ಮಸ್ತ್ ಸಹಾಯ ಮಲ್ತೆರ್. ಒಂತತ್ ಮಸ್ತ್ ಎಂಕ್ಲ ಇಲ್ಲ್ ಪೂರ ಕಂಪ್ಲೀಟ್ ಪೂರ ಬೂರ್ದಿತ್ತುಂಡು. ಆರ್ ಸರಿ ಉಂತುದು ಗಟ್ಟಿ ಉಂತುದು ಎನ್ನ ಎಂಕ್ಲೆ ಇತ್ತೆಂಟ ಒಂಜಿ ಇಲ್ಲ್ ಗಟ್ಟಿ ಇತ್ತುಂಡು ಆರ್ ಮಲ್ತ್ ಕೊರ್ನ. ಅವು ಇತ್ತೆ ಪಂಡ ಇಂಚ ಜಾಗರ್ ಸಲದ ಆರ್ ಒಂಚೂರು ಉಂದು ಮಲ್ತೆರ್ ಆತೆ. ಅವು ಪೋಂಡಲ ಮಲ್ಲೆಜಿ ಯಾನ್ ಬೇತೆ ನಿಕ್ಲೆಗ್ ಮಲ್ತ್ ಕೊರ್ಪೆ ಇಲ್ಲ್. ಬೊಕ್ಕ ಇತ್ತೆ ಬಾಡಿಗೆಡ್ ನಿಕ್ಲು ಪೋಂಡ ಕುಲ್ಲೆ ನಿಕ್ಲು ಯಾನ್ ಕೊರ್ಪೆ. ನಿಕ್ಲೆ ಐಟ್ ನಿಕ್ಲು ಇಂಚಿನೆಟ್ಲ ನಿಕ್ಲು ಮಂಡೆ ಬೆಚ್ಚ ಮಲ್ಪುನ ಬೊರ್ಚಿ ಅಂದ್ ಎಂಕ್ಲೆಗ್ ಪಂಡೆರ್, ಮಲ್ತ್‌ದ್ ಕೊರಿಯೆರ್. ಬೊಕ್ಕ ನಿಕಲ್ನ ದಿಕ್ಕ್ ಮಾತ ಬುಡ್ದು ಮಸ್ತ್ ಸಹಾಯ ನಿಕ್ಲು ಮಲ್ತರ್. ಮಸ್ತ್ ಸಹಾಯ ಪಂಡ ಮಸ್ತ್ ಸಹಾಯ, ಮರಪುನಂಚಿನ ಸಹಾಯ ಸರತನ್ನೆರ್ಲ ಮಲ್ತಿನ ಯಾನ್ ಮರಪರೆಜ್ಜಿ, ನಿಕ್ಲು ಮಲ್ತಿನ ಸಹಾಯಲ ಯಾನ್ ಮರಪರೆಜ್ಜಿ. ಬೊಕ್ಕ ಕಷ್ಟದ ಪೊರ್ತುಗು ಸರತನ್ನೆರ್ ಮಸ್ತ್ ಉಂದು ಬಂಜಿಗ್ಲ ಮಸ್ತ್ ಎಂಕ್ಲೆಗ್ ಕೊರ್ತೆರ್. ನನ ಯಾನ್ ಯಾನ್ ಇಂಚ ಪನ್ಪುನ ಪಂಡೆ ನನ ಮಿತ್ತ್‌ಗ್ ಇಪ್ಪಡ್ ದೇವೆರ್ ನಿಕ್ಲೆಗ್. ಉಂದು ಸರತ್ ಉಂದು ದೇವಸ್ಥಾನದ ಶರತ್ ಕೃಷ್ಣ ಅಣ್ಣೆರೆಗ್ ಯಾನ್ ಯಾನ್ ಕೋಟಿ ಕೋಟಿ ಯಾರಿಗೆ ಯಾನ್ ಕೈ ಮುಗ್ಗಿಂಡಲ ಯಾವಂದ್. ಅಂಚನೆ ನಿಕ್ಲೆಗ್ಲ ಯಾನ್ ಕೋಟಿ ನಿಕ್ಲೆಗ್ ಕೈ ಮುಗ್ಗಿಂಡಲ ಎಂಕ್ ಖಂಡಿತ ಎಂಕ್ ಯಾನ್ ಯಾವುಂದು ಯಾನ್ ಪನ್ಪುಜಿ. ಇಪ್ಪ ದೇವೆರ್ ನಿಕ್ಲೆನ ಅಣ್ಣೆರೆಲ್ನ ಸರತ್ ಅಣ್ಣೆರ್ಲ ದೇವೆರ್ ಅರೆಗ್ ಆರ್ ಕೊರ್ದು ಅರ್ ನೆಮ್ಮದಿ ಖುಷಿಟ್ ಇಪ್ಪೊಡು. ನಿಕ್ಲ ಎಂಕ್ ಜೋಕ್ಲಾದ್ ನಿಕ್ಲು ಬತ್ತ್‌ದ್ ಎಂಕ್ ಮಲ್ತ್ ಕೊರ್ನ ನಿಕ್ಲೆಗ್ಲ ನೆಮ್ಮದಿ ಖುಷಿ ನಿಕ್ಲೆಗ್ ಕೊರೊಡು ಪಂಡ್ದ್ ಯಾನ್ ಪನ್ಪುನೆ. ಜೋಕುಲು ನಿಕ್ಲು ಜೋಕುಲು ಆಂಡಲ ಯಾನ್ ಪನ್ನ ದೇವೆರ್ 100 100 ವರ್ಷ ಎಡ್ಡೆ ನಿಕ್ಲೆಗ್ ದೇವೆರ್ ಆರೋಗ್ಯ ಕೊರ್ದು ಪೊರ್ಲು ನಿಕ್ಲೆ ಎಡ್ಡೆಡ್ ಇಪ್ಪುಲೆಂದ್ ಖುಷಿ ಕೊರೊಡು ನಿಕ್ಲೆಗ್ ಯಾನ್ ಪನ್ಪುನ ದೇವೆರ್ಡ ಕೈ ಮುಗ್ಗಿನ ಯಾನ್.
ಇರ್ನ ಕಣ್ಣುಡ್ ನನ ದುಃಖದ ಕಣ್ಣೀರ್ ಬರ ಬಲ್ಲಿ, ಏಪಲ ಖುಷಿತ ಕಣ್ಣೀರ್ ಉಪ್ಪೊಡು.
ಅಂದ್ ಅಂದ್
ಇನ್ನ ರಡ್ಡ್ ಜೋಕುಲ್ನೊಟ್ಟಿಗೆ ಈರ್ ತೆಲ್ತೊಂದು ನಲ್ತೊಂದು ಈ ಇಲ್ಲಡ್ ಖುಷಿಟ್ ಜೀವನ ಮಲ್ಪೊಡು.
ಅಂದ್.
ಅಂಚ ನನ ಏಪಲ ಬುಲ್ಪರೆ ಇಜ್ಜವೆ?
ಇಜ್ಜಿ ಇಜ್ಜಿ ಇಜ್ಜಿ, ಬುಲ್ಪುಜಿ ಬುಲ್ಪುಜಿ. ಮಸ್ತ್ ಯಾನ್ ಬುಲ್ಪುನನೇ ಇಜ್ಜಿ. ಎಂಕ್ ಮಸ್ತ್ ಖುಷಿ ಪಂಡ ಎಂಕ್ ಖುಷಿ. ಯಾನ್ ಎಂಚ ಪಂಡ ಶರತ್ ಅಣ್ಣೆರ್ದ್ ಸಲದ್ ಯಾನ್ ಮಸ್ತ್ ಖುಷಿ ಪಡೆಯೆ, ಯಾನ್ ಮಸ್ತ್ ಖುಷಿ ಪಡೆಯೆ.
First Janardhan ಸ್ವಾಮಿ ದೇವ್ರ ನೆನೆಸ್ಕೊಂಡು, ನಮ್ಮ ಶರತ್ ಕೃಷ್ಣ ಬಡವಟ್ನವರಾದಂಥ ದನಿಗಳನ್ನ ನೆನೆಸ್ಕೊಂಡು, ಅವ್ರು ನಮ್ಮ ಬಾಸು, ಅವರ ಮಾರ್ಗದರ್ಶನವಾಗಿ ಇಲ್ಲಿ ಮನೆ ಒಂದು ಚೇಂಜ್ ಆಗಬೇಕು ಅಂತೇಳಿ ಇದು ಸಾಧಾರಣ ಒಂದು 6 ತಿಂಗಳಿಂದನೇ ಹೇಳಿದರು ಅವರು, ಒಂದು ಅವ್ರಿಗೊಂದು ವ್ಯವಸ್ಥೆ ಒಂದು ಮಾಡಿಕೊಡ್ಬೇಕು ಅಂತೇಳಿ. ಇತ್ತೀಚಿನ ಬದಲಾವಣೆಗಳಲ್ಲಿ ಈಗ ಒಂದು ವಾರ 15 ದಿನ ಹಿಂದೆ ಈಗ ಒಂದು 2 ಕಡೆ ಮನೆಯೆಲ್ಲ ನೋಡಿ ಅವ್ನಿಗೆ ಮಾಡಿಕೊಡ್ಬೇಕಂತ ಹೇಳಿದರು, ಮಾಡಿಕೊಡ್ಬೇಕಾಗಿ ಅಂತೇಳಿ. ನಾವು ಒಂದು 2 ಕಡೆ ಮನೆಗಳೆಲ್ಲ ನೋಡಿದ್ರಿ, ಮಾಡಿ ಒಂದು ಚೇಂಜ್ ಮಾಡೋಣ ಅಂತೇಳಿ. ಕಾಲಾಂತರದಲ್ಲಿ ಅವ್ರ ಅತ್ತೆಯವರು ಸ್ವಲ್ಪ ಇಂಡೇಟ್ ಹಾಕಿದ್ರು, ಅಂದರೆ ಬೇಡ ಒಂದು ಸ್ವಲ್ಪ ನಾವು ಇಲ್ಲೇ ಇರ್ತೀವಿ, ಇಲ್ಲೇ ರೆಡಿ ಮಾಡಿಸ್ಕೊಡಿ ಅನ್ನೋದಲ್ಲಿ ಇದಾಯಿತು. ಆಗಾಗ ದನಿಗಳು ಇಟ್ಕೊಂಡು ಇಲ್ಲ ಅದು ಮನೆ ರೆಡಿ ಮಾಡಿಸೋದು ಬೇಡ, ಅಟ್ಲೀಸ್ಟ್ ನಾವು ಬೇರೆ ಮನೆ ಮಾಡ್ಕೊಡೋಣ, ದೇವಸ್ಥಾನ ವತಿಯಿಂದನೇ ಒಂದು ಅವ್ರಿಗೆ ಬೇರೆ ಮನೆ ಮಾಡ್ಕೊಡ್ಬೇಕಂತೇಳಿ ಡಿಸೈಡ್ ಮಾಡಿದ್ರು. ಮತ್ತು ಅವ್ರನ್ನ ಕರೆದು, ಸಂತೂರ್ನ ಕರೆದು ಮಾತಾಡಿ ನಾವು ಇದನ್ನೊಂದು ಮನೆ ಹೇಳಿದ್ರು ಸರ್, ಒಂದು ಅಡ್ವಾನ್ಸ್ ಕೊಟ್ಟು ಒಂದು ಮನೆ ಒಂದು ರೆಡಿ ಮಾಡಿಕೊಡಿ ಅವರಿಗೆ ಫಸ್ಟು ಅಂತೇಳಿ. ನಾವು ಈಗ ಒಂದು 3-4 ದಿವಸ ಹಿಂದೆ ಒಂದು ಮನೆ ಹುಡುಕಿ ಅವರಿಗೆ ಮನೆ ಒಂದು ವ್ಯವಸ್ಥೆ ಮಾಡಿ ಅಡ್ವಾನ್ಸು ದನಿಗಳು ನಾವು ಅಡ್ವಾನ್ಸು ನಾವೇ ಕೊಟ್ಟು ಬಾಡಿಗೆ ಇಲ್ಲಿಂದ ದೇವಸ್ಥಾನದಿಂದನೇ ಕೊಡ್ತೀನಿ ಅಂತೇಳಿ ಒಪ್ಕೊಂಡು ಇಲ್ಲಿ ಒಂದು ಮನೆ ಮಾಡಿಕೊಟ್ಟಿದ್ದೀವಿ ಅವ್ರಿಗೆ. ಅವರು ಯಾವತ್ತೂ ಅವರು ಸಹಾಯನ ಹೇಳ್ಕೊಂಡವರಲ್ಲ, ಮತ್ತೆ ಹೇಳೋದಕ್ಕೂ ಬಿಡೋದಲ್ಲ ಅವರು. ಅವರು ಯಾವತ್ತೂ ಅದನ್ನು ಸಹಾಯನ ಮಾಡಿದ್ನ ಯಾರೇ ಕಾರಣಕ್ಕೂ ಯಾವತ್ತೂ ಹೇಳಲ್ಲ. ತುಂಬ ಸಹಾಯಗಳು, ತುಂಬ ಅನೇಕ ಸಹಾಯಗಳು ಮಾಡಿದ್ದಾರೆ, ಇಲ್ಲ ಅಂತಿಲ್ಲ. ಈಗ ನಾನು ಬರೋದಕ್ಕಿಂತ ಮುಂಚೆ ಅವರ ಮನೆಯ ಮುಂಚೆಯಿಂದ ಅವ್ರನ್ನ ನೋಡ್ತಾ ಇದ್ದವರು ಅವರೇನೆ, ದನಿಗಳೇ ನೋಡ್ತಾ ಇದ್ದಿದ್ದು. ಅವರು ಸ್ಕೂಲು 2ನೇ ಕ್ಲಾಸ್ ಸ್ಕೂಲ್ ಹೋಗ್ತಾ ಇದ್ದಾಗಿಂದ ಅವ್ರ ಮಕ್ಕಳನ್ನ ಇಬ್ಬರನ್ನು ನೋಡ್ಕೊಂಬಂದಿದ್ದಾರೆ. ಬಂದ ಮೇಲೆ ಒಂದೆರಡು ಸತಿ ಸೀಟೆಲ್ಲ ಫುಲ್ ಹೋಗಿತ್ತು ಮನೆದು, ಅದೆಲ್ಲ ಸೀಟೆಲ್ಲ ಹಾಕ್ಸ್ಕೊಟ್ಟಿದ್ದಾರೆ. ಸೀಟೆಲ್ಲ ಹಾಕ್ಸ್ಕೊಟ್ಟು ಮತ್ತೆ ಒಂದು ಬಾತ್ರೂಮ್ ಒಂದು ಸರಿ ಇರಲಿಲ್ಲ, ಆಗ ಬಾತ್ರೂಮ್ಗೂ ಅವಾಗ ಒಂದು ವ್ಯವಸ್ಥೆ ಮಾಡಿಸಿ ನಮ್ಮ ಹುಡುಗನ ಇಲ್ಲಿಂದ ಕರ್ಕೊಂಡೋಗಿ ಒಂದು ವ್ಯವಸ್ಥೆ ಮಾಡಿಸಿ ಎಲ್ಲ ಚಂದ ಮಾಡಿಕೊಟ್ಟಿದ್ದೀರಿ. ಅದಾದಮೇಲೆ ರೀಸೆಂಟಾಗಿ ಅವರು ಅತ್ತೆಗೆ ಒಂದ್ಸತಿ ಹುಷಾರಿರ್ಲಿಲ್ಲ, ಅಂದರೆ ಸ್ವಲ್ಪ BP ಜಾಸ್ತಿ ಆಗಿ ಈಗ ಸ್ವಲ್ಪ ಪ್ರಾಬ್ಲಮ್ ಆಗಿ ಒಂದು ಬೆನಕ ಹಾಸ್ಪಿಟ್ಲಲ್ಲಿ ಸೇರಿಸಿದ್ವಿ. ಆಗ್ಲೂ ಅಷ್ಟೇ, ಅದಕ್ಕೂ ಅಷ್ಟೇ ನಮ್ಮ ದನಿಗಳು ಅವ್ರ ಖರ್ಚು ವೆಚ್ಚಗಳಾಗ್ಬೋದು, ಅವ್ರಿಗೆ ಏನು ಬೇಕಾದ ಸಹಾಯ ಆಗ್ಬೋದು, ಪ್ರತಿಯೊಂದನ್ನು ಅವರೇ ಖುದ್ದಾಗಿ ನಮ್ಮ ಹತ್ರ ಹೇಳಿ ಅದೊಂದು ಮಾಡಬೇಕು ಅಂತೇಳಿ ಅದನ್ನೊಂದು ಮಾಡಿಸಿ ಅವ್ರ ಹಾಸ್ಪಿಟಲ್ ಖರ್ಚು ವೆಚ್ಚಗಳನ್ನ ಮಾಡಿಸಿ ಅವ್ರನ್ನ ಕರೆಕ್ಟಾಗಿ ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿ ತಗೊಂಡೋಗಿ ಮನೆಗೆ ಬಿಟ್ಟು ಒಂದು ಸಹಾಯವನ್ನು ಮಾಡಿದ್ದಾರೆ ಅವರು. ಬಟ್ ಹಲವಾರು ಬಗೆಯಲ್ಲಿ ಸಹಾಯ ಮಾಡಿದ್ದಾರೆ. ನಾವು ಎಲ್ಲದನ್ನು ಹೇಳ್ಕೊಂಬಂದ್ರೆ ಅದು ಅಷ್ಟು ಇದಿರೋದಿಲ್ಲ ನಮಗೆ. ತುಂಬ ಸಹಾಯ ಮಾಡಿದ್ದಾರೆ. ಇವತ್ತಿಗೆ ಅವರು ಮಾಡಿದ ಸಹಾಯ ಎಲ್ಲ ಪ್ರತಿ ನನ್ನ ಕಣ್ಣಾರ ನೋಡಿರೋದೇ ಅದು.
ಎಲ್ರಿಗೂ ನಮಸ್ಕಾರಗಳು. ತಮಗೆಲ್ರಿಗೂ ತಿಳಿದ ಹಾಗೆ ಉಜಿರೆಯ ನಿವಾಸಿ ಪ್ರೇಮ ಆಚಾರ್ಯ ಇವರು ಯಾವ ಪರಿಸ್ಥಿತಿಯಲ್ಲಿ ಜೀವನವನ್ನು ನಿರ್ವಹಿಸ್ತಾ ಇದ್ರು ಅನ್ನುವಂಥದ್ದನ್ನು ಮಾಧ್ಯಮಗಳ ಮೂಲಕ ನಾವೆಲ್ಲ ನೋಡಿದ್ದೇವೆ, ಬಹಳ ಬೇಸರ ಪಟ್ಟುಕೊಂಡಿದ್ದೇವೆ. ಇವತ್ತು ಮಾಧ್ಯಮಗಳು ಈ ವಿಷಯವನ್ನು ಇಡೀ ನಾಡಿಗೆ ತಿಳಿಯಪಡಿಸಿದ ಮೇಲೆ ಇವತ್ತು ಅನೇಕ ನೆರವುಗಳು ಅವರ ಮಹಾಪೂರವೇ ಅವರಿಗೆ ಹರಿದು ಬರ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ನಾಡು ಇಂತಹ ಏನು ಈ ಬಡವರಿಗಾಗಿ ಅಥವಾ ಆರ್ಥಿಕ ಅನಾನುಕೂಲತೆ ಇರುವಂಥವರಿಗೆ ಸದಾ ಮಿಡಿತದೆ ಅನ್ನುವಂಥದ್ದನ್ನು ನಾವು ಬಹಳ ಸಂತೋಷದಿಂದ ಇಲ್ಲಿ ಗಮನಿಸ್ತಾ ಇದ್ದೇವೆ. ಇಡೀ ಊರವರು ಸೇರಿ ಇವತ್ತು ಅವರಿಗೆ ಒಂದು ಹೊಸ ಜೀವನವನ್ನು ನಡೆಸಲು ಬೇಕಾದಂತಹ ಸಹಾಯವನ್ನು ಇವತ್ತು ಮಾಡ್ತಾ ಇದೆ ಅನ್ನುವಂಥದ್ದು ಬಹಳ ಹೆಮ್ಮೆಯ ವಿಷಯ, ಸಂತೋಷದ ವಿಷಯ. ಇವತ್ತು ಪ್ರೇಮ ಆಚಾರ್ಯ ಹಾಗೂ ಅವರ ಕುಟುಂಬ ಬೇರೆ ಮನೆಗೆ ಸ್ಥಳಾಂತರ ಇವತ್ತುಗೊಂಡಿದೆ. ಆ ಸ್ಥಳಾಂತರಗೊಂಡಿರುವಂತಹ ಸಮಯದಲ್ಲಿ ಅವರಿಗೆ ಶ್ರೀ ಜನಾರ್ದನ ಸ್ವಾಮಿ ವಿಶೇಷ ಅನುಗ್ರಹ ಕೊಡಲಿ, ಅವರ ಏನು ಇನ್ನು ಮುಂದಿನ ಬದುಕು ಇದೆ ಅದು ಇನ್ನಷ್ಟು ಉಜ್ವಲವಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥಿಸ್ತಾ ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದೇನೆ.
ಪ್ರೇಮ ಅವರು ಮತ್ತೆ ಅವರ ಮನೆಯವರು ಭಯದಿಂದನೇ ಜೀವನ ನಡೆಸ್ತಾ ಇದ್ರು. ಮನೆಯಲ್ಲಿ ಸೋರೋಗುತ್ತೋ, ಜೋರಾಗಿ ಮಳೆ ಏನಾದ್ರೂ ಬಂದ್ರೆ ಮನೆ ಎಲ್ಲಿ ಬಿದ್ದೋಗುತ್ತೋ ಅನ್ನುವ ಭಯವೇ ಅವರನ್ನ ಕಾಡ್ತಾ ಇತ್ತು. ಆದ್ರೆ ಅವರಿಗೆ ಈಗ ಒಂದು ಸುಖಕರವಾಗಿರುವಂತಹ ಸಮಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬಾಡಿಗೆ ಮನೆಗೆ ಅವರು ಇವತ್ತು ಬಂದಿದ್ದಾರೆ. ಅವರ ಖುಷಿಯ ಸಮಯವನ್ನ ಇನ್ಮುಂದೆ ಅವರು ಕಳೀಲಿಕ್ಕಿದ್ದಾರೆ. ಒಂದು ಚೆನ್ನಾಗಿರುವಂತಹ ಮನೆ, ಬೇಕಾಗಿರುವಂತಹ ಎಲ್ಲ ವ್ಯವಸ್ಥೆಗಳು ಕೂಡ ಅವರಿಗೆ ಸಿಕ್ಕಿದೆ. ಆದ್ರೆ ಈ ವ್ಯವಸ್ಥೆ ಆಗ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯವಾಗಿರುವಂತಹ ಕಾರಣ ಜನಾರ್ದನ ಸ್ವಾಮಿ ದೇವಸ್ಥಾನದ ಆಡಳಿತ ಮೊಕ್ತೇಸರಾಗಿರುವಂತಹ ಶ್ರೀ ಶರತ್ ಕೃಷ್ಣ ಪಡ್ವೆಟ್ನಾಯ ಅವರು. ಖಂಡಿತವಾಗ್ಲೂ ಅವರು ಮಾಡಿರುವಂತಹ ಸಹಾಯ ಯಾರಿಗೂ ಕೂಡ ಗೊತ್ತಾಗ್ಬಾರ್ದು ಅಂತ ನಮ್ ಜೊತೆನೂ ಹೇಳಿದ್ರು, ನೀವು ಎಲ್ಲೂ ಕೂಡ ತಿಳಿಸೋದು ಬೇಡ ಅಂತ, ಅಥವಾ ಅವ್ರು ಮಾಡಿರುವಂತಹ ಸಹಾಯ ಯಾರಿಗೂ ತಿಳಿಸೋದು ಬೇಡ ಅಂತ ಅವ್ರು ಹೇಳಿದ್ರು ಕೂಡ ನಾವು ಆ ವಿಚಾರವನ್ನ ನಿಮ್ಗೆ ತಿಳಿಸೋದು ನಮ್ಮ ಕರ್ತವ್ಯ ಆಗುತ್ತೆ. ಯಾಕಂದ್ರೆ ಇಷ್ಟೆಲ್ಲಾ ಸಹಾಯ ಮಾಡಿ ಪ್ರೇಮ ಅವರ ಕುಟುಂಬ ಆಗಿರ್ಲಿ, ಅವರಿಗೆ ಬೇಕಾಗಿರುವಂತಹ ಸಹಾಯವನ್ನ ನಾವು ವಿಡಿಯೋ ಮಾಡೋಕ್ಕಿಂತ ಮುಂಚಿತವಾಗಿ ಅವರು ಮಾಡಿದ್ರು ಅನ್ನೋದು ತುಂಬಾನೇ ಹೆಮ್ಮೆಯ ವಿಚಾರ. ಹಾಗಾಗಿ ಶರತ್ ಕೃಷ್ಣ ಪಡ್ವೆಟ್ನಾಯ ಅವರಿಗೆ ನಮ್ಮ ಒಂದು uplus ವಾಹಿನಿಯ ಕಡೆಯಿಂದಾಗಿ ಧನ್ಯವಾದಗಳನ್ನ ನಾವು ತಿಳಿಸ್ತಾ ಇದ್ವಿ. ಅದರ ಜೊತೆಗೆ ಈ ಒಂದು ವಿಡಿಯೋವನ್ನ ನೋಡಿ ಯಾರೆಲ್ಲ ಇವರಿಗೆ ಸಹಾಯವನ್ನ ಮಾಡೋದಕ್ಕೆ ಮುಂದೆ ಬಂದಿದ್ರು ಅವರಿಗೂ ಕೂಡ ನಾವು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ. ಅದರ ಜೊತೆಗೆ ಅವರ ಮಗಳ ವಿದ್ಯಾಭ್ಯಾಸಕ್ಕಾಗಿ ಯಾರಾದ್ರೂ ಸಹಾಯ ಮಾಡ್ತೀನಿ ಅಂದ್ರೆ ಆ ಸಹಾಯವನ್ನ ಕೂಡ ಮಾಡಬಹುದು ಅನ್ನೋದು uplus ಟಿವಿಯ ಕಳಕಳಿ. ಕ್ಯಾಮ್ರಾ ಪರ್ಸನ್ ಶ್ರೀಕಾಂತ್ ಜೊತೆ ನಾನು ಸಮೀಕ್ಷಾ ಶಿರ್ಲಾಲು, uplus TV Ujire.